ದಯವಿಟ್ಟು ಆಚೆ ಹೋಗ್ಬೇಕು. ಮೇಡಮ್ ಇಲ್ಲೇ ಇರ್ತಾರೆ ಇನ್ನು ಟೂ ಅವರ್ಸ್. ದಯವಿಟ್ಟು ಅವಕಾಶ ಮಾಡ್ಕೊಡ್ಬೇಕಾಗಿ ನಾನು ವಿನಂತಿ. Please go back. ಯಾರು ಸಹ ಅಫಿಷಿಯಲ್ಸ್ ಇರ್ಬೋದು, ಸದಸ್ಯರಿರ್ಬೋದು, ದಯವಿಟ್ಟು ರಿಂಗ್ ಒಳಗಡೆ ಜಾಸ್ತಿ ಬರಬೇಡಿ. My request please. Judges ಬೇಜಾರು ಮಾಡ್ಕೊಂತ ಇದ್ದಾರೆ. ದಯವಿಟ್ಟು ಹಿಂದೆ ಹಿಂದೆ ಪ್ಲೀಸ್ ಕಮ್ ಬ್ಯಾಕ್. ಹಿಂದೆ ಬನ್ನಿ, ದಯವಿಟ್ಟು ಹಿಂದೆ ಬರ್ಬೇಕು ಎಲ್ಲರೂ ಸದಸ್ಯರು ಪ್ಲೀಸ್.
ಮೀಡಿಯಾದವರು ದಯವಿಟ್ಟು ಒಂದ್ ಕಾರ್ನರ್ ಬನ್ನಿ.
ಏಯ್
ದಯವಿಟ್ಟು ಮೀಡಿಯಾದವರೆಲ್ಲ ಒಂದ್ ಕಾರ್ನರ್ ಬನ್ನಿ, ಒಂದ್ corner. Mic to volume raise ಮಾಡಿ, ಮೈಕ್ ಟು ವಾಲ್ಯೂಮ್.
ಇರ್ಲಿ ಸರ್, ಇರ್ಲಿ. ನಮಸ್ತೆ ಸರ್. ಸರ್, ಇರ್ಲಿ ಇರ್ಲಿ.
ನಮ್ಮ ಸುಧಾಮೂರ್ತಿ ಮೇಡಮ್ ಅವರು ಅವರ ಗೋಪಿಯನ್ನ ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದಾರೆ. Big round of applause for Sudhamurthy madam ಮತ್ತು ಅವರ ಮಗ ಗೋಪಿ.
ನೆಕ್ಸ್ಟ್ ಯಾವುದು? ರಿಂಗ್ ನಂಬರ್ ಒನ್, ಪೊಲೀಸ್ ಆರಕ್ಷಕ ಸಿಬ್ಬಂದಿಯವರು ಒಳಗಡೆ ಬಂದು ಕಂಟ್ರೋಲ್ ಮಾಡಬೇಕು. ಪೊಲೀಸ್ ಪ್ಲೀಸ್. ನೋಡಿ, ಎಲ್ಲ ಒಳಗಡೆ ಬಂದಿದ್ದಾರೆ ಸರ್. ಸರ್, ಯಾವ್ದು ಆಗ್ಬೇಕಾಗಿರೋದು ಕರಿಬೇಕಾದ್ರೆ ಯಾವ್ದು sir? G S T puppy five seventy nine. G S T S number five seventy nine, ring number one, G S T puppy five seventy nine.
ಮುಂದೆ ಹೋಗ್ಬಿಡಿ, ಮುಂದೆ ಹೋಗ್ಬಿಡಿ ಯಾರು.
Registration ಆಗಿರುವಂತಹ ಚೆಸ್ಟ್ ನಂಬರ್ ಕೊಟ್ಟಿರುವಂತಹದ್ದು ದಯವಿಟ್ಟು ಕಳಿಸಿ. Ring number one, ring number one ಕಳಿಸ್ಕೊಡಿ.
ದಯವಿಟ್ಟು ಶ್ವಾನ ಮಾಲೀಕರನ್ನ ಬಿಟ್ಟು ಬೇರೆ ಯಾರೇ ರಿಂಗ್ ಒಳಗಿದ್ರೆ.
ಸೆಕ್ಷನ್ ಸೆಕ್ಷನ್ ಎರಡಿದೆಯಾ ಸರ್?
ಸಾರ್ವಜನಿಕರು ಸ್ವಲ್ಪ ರಿಂಗಿಂದ ಆಚೆ ಹೋಗ್ಬೇಕಾಗಿ ಮತ್ತೊಮ್ಮೆ ವಿನಯಪೂರ್ವಕವಾಗಿ ನಾವು ಕೋರ್ಕೋತೇವೆ. ಯಾಕಂದ್ರೆ ಇಲ್ಲಿ ಜಾಗ.
Indian Mastiff. Announcement from ring number one, Indian Mastiff adult seven six three. Second prize five six double six, five sixty six, second prize.
ಅಷ್ಟೇ ಅಲ್ಲ, ಅವರ ಬಂದಿರುವಂತಹ ಶ್ವಾನ ಇದರ ವಿಶೇಷತೆ ಏನಂದ್ರೆ ತುಂಬಾ ಆಕರ್ಷಣೀಯವಾಗಿ ತಮ್ಮ ಮಾಲೀಕರನ್ನ ಕಾದು ಕುಳಿತು ಯಾವಾಗಲೂ ಎದುರು ನೋಡುತ್ತಿರುವಂತಹ ಕೊಡ್ತಾ ಇದ್ದೀವಿ. ಗೋಪಿಗೆ ಒಂದು ದಸರಾ ಸ್ವಾ- ಶ್ವಾನ ಪ್ರದರ್ಶನದ ಪ್ರಮಾಣ ಪತ್ರ ಮತ್ತು ಒಂದು ಬಹುಮಾನ ಗೋಪಿಯನ್ನ.